ಸರ್ಕಾರದ ಜನಪ್ರತಿನಿಧಿಗಳು ಸೇರಿದಂತೆ ಎಲ್ಲ ಇಲಾಖೆ ನಿಗಮಗಳ ನೌಕರರು, ಪೌರ ಕಾರ್ಮಿಕರು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತರೆಲ್ಲ ವೇತನ ಹೆಚ್ಚಳ ಮಾಡಿಕೊಂಡ್ರು. ಸಾರಿಗೆ ಸಂಸ್ಥೆ ನೌಕರರಿಗೆ ಯಾಕೆ ವೇತನ ಹೆಚ್ಚಳ ಆಗಲಿಲ್ಲ ಅಂದರೆ, ಅವ್ರಿಗೆ ವೇತನ ಹೆಚ್ಚಳ ಮಾಡಿಕೊಳ್ಳುವ ಯೋಗ್ಯತೆ ಇಲ್ಲ. ಒಂದು ಕಡೆ ಸಂಘಟನೆಗಳ ಗೊಂದಲ, ದ್ವಂದ್ವ ನಿಲುವುಗಳು ಒಂದು ಕಡೆ ಆದರೆ, ಈ ಸಂಸ್ಥೆ ನೌಕರರಿದ್ದಾರಲ್ಲ, ಒಂದೇ ಮಾರ್ಗದಲ್ಲಿ ಓಡಾಡುವಂಥ ಎರಡು ಮೂರು ಅನುಸೂಚಿಯ ಚಾಲಕ ನಿರ್ವಾಹಕರು, ಭಾರತ ಪಾಕಿಸ್ತಾನದ ಶತ್ರು ರಾಷ್ಟ್ರಗಳಿದೆಯಲ್ಲ, ಆ ಶತ್ರು ರಾಷ್ಟ್ರಗಳ ಜನಗಳು ಸೈನಿಕರ ರೀತಿ ವರ್ತಿಸ್ತಾರೆ. ಅವನು ಬಂದ್ಬಿಟ್ಟ, ಇವನು ಬಂದ್ಬಿಟ್ಟ, ಹೊಡ್ಕೊ ಹೊಡ್ಕೊ ಹೋಗು, ಹಂಗೇಳಿ ಹಿಂಗೇಳಿ ಅಂತ ಒಬ್ಬ ಚಾಲಕರ ಮೇಲೆ ಒತ್ತಡ ಹಾಕೋದು, ಬೈದಾಡೋದು ಒಂದೇ ಮಾರ್ಗದವರು. ಅವನೇನೋ ಕಲೆಕ್ಷನ್ ತಗೊಂಡು ಹೋಗಿ ಅವ್ರ ಮನೆ ಕಟ್ಕೊಬಿಟ್ಟನೇನೋ ಅನ್ನುವಂಗೆ. ಒಂದು 2,000 ರೂಪಾಯಿ ಜಾಸ್ತಿ ಮಾಡ್ಕೊಂಡ್ರೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಲ್ಲಿ ಒಂದು 60 ರೂಪಾಯಿ ಇನ್ಸೆಂಟಿವ್ ಜಾಸ್ತಿ ಬರ್ತದೆ. ಇನ್ನೇನಾದರೂ ಆಗ್ತಾ ಇದೆಯಾ? ಅಡಾಡ್ಗೆ ಹೋಯ್ತಾ ಇದೆ, ಇಡೀ ಹುಲ್ಗೆ ಗುದ್ದಾಡಿದ್ರು ಅನ್ನೋ ಹಾಗೆ ಲಕ್ಷಾಂತರ ರೂಪಾಯಿ ಕಳೆದ ವೇತನ ಹೆಚ್ಚಳದ ಹಿಂಬಾಕಿ ಬರಬೇಕು. 1-1-2024ರಿಂದ ವೇತನ ಹೆಚ್ಚಳ ಆಗಬೇಕು. ಇನ್ನೂ ಸಂಘಟನೆಗಳ ಗೊಂದಲ ಮುಂದುವರೆದ್ರೆ ಸರ್ಕಾರ ಚಳಿಗಾಲದ ಅಧಿವೇಶನ ನಡೀತದೆ, ಅದಾದ ನಂತರ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ, ಆಗೊಂದು 3 ತಿಂಗಳು, ಅದಾದ ನಂತರ ಬಜೆಟು, ನಂತರ ತಾಲೂಕು ಜಿಲ್ಲಾ ಪಂಚಾಯತ್ ಚುನಾವಣೆ, ಅದಾದ ನಂತರ ಗ್ರೇಟರ್ ಬೆಂಗಳೂರು ಚುನಾವಣೆ, ಇವೆಲ್ಲ ಮುಗಿಸುವುದಕ್ಕೆ 2027 ಬರ್ತದೆ. ಸಂಘಟನೆಗಳು ಒಮ್ಮತಕ್ಕೆ ಬರದೇ ಹೋದವು ಅಂತೇಳಿ ಸರ್ಕಾರ 14 ತಿಂಗಳ ಹಿಂಬಾಕಿಯನ್ನು ಕೊಟ್ಬಿಟ್ಟು 2027ಕ್ಕೆ ವೇತನ ಒಪ್ಪಂದ ಮಾಡ್ತದೆ. ಇವತ್ತು ಸಂಘಟನೆಗಳು ಒಂದಾಗಿ ಹೋದರೆ ಬಹುಶಃ 2024ರಿಂದ ವೇತನ ಹೆಚ್ಚಳ ಮಾಡೋದಕ್ಕೆ ಸರ್ಕಾರಕ್ಕೂ ಕಷ್ಟ ಅದೇ ಪಾಪ. ಈ ಗ್ಯಾರಂಟಿಗಳು ಅವು ಇವು ಬರದೇ ಇರೋದನ್ನು ಗಮನಿಸ್ತಾ ಇದ್ರೆ. ಇನ್ನು ಹಿಂದಿನ 38 ತಿಂಗಳು ಹಿಂಬಾಕಿ ಹೆಂಗದೆ ಅಂದರೆ, ಯಾರೋ ನನಗೆ ಸಾಲ ಇಸ್ಕೊಟ್ಟಿರ್ತಾರೆ ಜಾಮೀನಿಂದ, ನಾನು ಊರು ಬಿಟ್ಬಿಟ್ಟು ಹೊಂಟೋದಾಗ ಜಾಮೀನ್ದಾರ ಸಾಲವನ್ನು ತೀರಿಸ್ಬೇಕಾಯ್ತದಲ್ಲ, ಅಂಥ ಸ್ಥಿತಿಲಿ ಸರ್ಕಾರ ಇದೆ. ಜೊತೆಗೆ ಸಂಸ್ಥೆ ನೌಕರರು ಪ್ರಬುದ್ಧರಾಗಬೇಕು. ಪಾಪ ಕಾನೂನುಗಳ ಅರಿವಿಲ್ಲ, ಜಾಸ್ತಿ ವಿದ್ಯೆಯ ಅನುಭವ ಇಲ್ಲ. ನಾನು ನೋಡ್ತಾ ಇರ್ತೀನಿ ರಸ್ತೆಯಲ್ಲಿ, ಒಬ್ಬ ನಿಲ್ಸ್ಕೊಂಡು ನಿಂತಿರ್ತಾನೆ, ಇನ್ನೊಂದು ಬಸ್ ಬತ್ತಿದ್ದಂಗೆ ಅವ್ನು ನೆಕ್ಸ್ಟ್ ಸ್ಟಾಪೆಲ್ಲ ಹತ್ಸ್ಕೊಯ್ತಿದ್ದಂಗೆ ಬರ್ರೋ ಅನ್ಕೊ ಹೊಂಟೋಯ್ತಾನೆ. ಬೆಳಿಗ್ಗೆ ನಾನು ನಿಂತಿದ್ದು 49ನೇ ವಿದ್ಯುತ್ ಚಾಲಿತ BMTC ವಾಹನ ಒಂದು ನಿಂತಿತ್ತು. ಅವ್ನು ನಿಂತಾನೆ, ನಡಿ ನಾವು ಹೋಮ ಅಂದರೆ ಕೆಂಗೇರಿ ಪೊಲೀಸ್ ಸ್ಟೇಷನ್ ಬರುವತ್ತಿಗೆ ಅವನು ಬರ್ರೋ ಅನ್ಕೊ ಹೊಂಟೋದ. ಪ್ರಯೋಜನ ಏನು? ಅವ್ರ ಪಾಡ್ಗೆ ಅವ್ರು ಹೋಯ್ತಾ ಇದ್ರೆ, ಈಗ ಪ್ರತಿಯೊಬ್ಬರು ಕರ್ತವ್ಯ ಮಾಡೋಕೆ ಬಂದವ್ರು ಯಾರೂ ಖಾಕಿ ಬಟ್ಟೆ ಹಾಕೊಂಡು ಸೋಕಿ ಮಾಡೋಕೆ ಬರಲಿಲ್ಲ. ಆಮೇಲೆ ಘಟಕಗಳಲ್ಲಿ ಕರ್ತವ್ಯ ಮುಗಿಸ್ಬಿಟ್ಟು ಹೋಯ್ತೀರಿ, ಯಾರೋ ಒಬ್ಬ ಅಬ್ಸ್ಟ್ರಾಕ್ಟ್ ತೆಗಿತಾ ಇರ್ತಾನೆ, ಸ್ಟೇಟಸ್ ರಿಪೋರ್ಟ್ ತೆಗಿತಾ ಇರ್ತಾನೆ, ಅದ್ರ ಅಡಿಯಲ್ಲಿ ತೂರಿಸಿ ಬ್ಯಾಗ್ ಇಟ್ಬಿಡೋದು. ಇಷ್ಟೇ ನಿಮ್ಮ ಯೋಗ್ಯತೆ. ವೇತನ ಹೆಚ್ಚಳ ಮಾಡ್ಕೊಳ್ಳುವಂಥ ಯೋಗ್ಯತೆ ನಿಮಗಿಲ್ಲ. ಮತ್ತೊಂದು, ಈ ಬನಶಂಕರಿ TTMCಲಿ ಹತ್ತಿಸ್ಕೋತೀರಿ ಜನ್ಮ. ನೆಕ್ಸ್ಟ್ ಇರೋದು ಎಷ್ಟು? ಮಾರೇನಹಳ್ಳಿ ಕಡೆ ಹೋಗೋರಿಗೆ ಬನಶಂಕರಿ ಸಿಗ್ನಲ್ ಅಂತಿದೆಯಾ ETMಲ್ಲಿ, ಸಂಗಮ್ ಸರ್ಕಲ್ ಅಂತಿದೆ, ಅಲ್ಲಿ ನಿಲ್ಸೋದಿಲ್ಲ. ಉತ್ತರಹಳ್ಳಿ ಕೆಂಗೇರಿ ಕಡೆಗೆ ಹೋಗೋರಿಗೆ ಬನಶಂಕರಿ ಸಿಗ್ನಲ್ ಅಂತಿದೆಯಾ, ಕದಿರೇನಹಳ್ಳಿ ಕ್ರಾಸ್ ಅಂತಿದೆ, ನಿಲ್ಸ್ಕೊಯ್ತಾ ಇರ್ತೀರಿ. ಇನ್ನು ಕೆಂಗೇರಿ TTMCಲಿ, ಕೆಂಗೇರಿ TTMC ಬಿಟ್ರೆ ನೆಕ್ಸ್ಟು ಕೋಡಿಪಾಳ್ಯ ಕ್ರಾಸು ಉತ್ತರಹಳ್ಳಿ ಕಡೆಗೆ, ಇನ್ನು ಬಿಡದಿ ಕಡೆಗೆ ಕೆಂಗೇರಿ ಉಪನಗರ ಕಡೆಗೆ ಇರೋದು ಕೆಂಗೇರಿ ಪೊಲೀಸ್ ಸ್ಟೇಷನ್. ಹಂಗಲ್ಲ, ಆ ಮೂಲೆಯಲ್ಲೂ ಹತ್ಸ್ಕೋತೀರಿ, ಸಿಗ್ನಲಲ್ಲೂ ಹತ್ಸ್ಕೋತೀರಿ. ನಾವು ಶಿಸ್ತಾಗಿ ಡ್ಯೂಟಿ ಮಾಡೋರು ಒಂದು 20% ಇರ್ತೀವಲ್ಲ, 80% ಎಲ್ಲ ಹಿಂಗೆ ಮೂರನೇ ಕ್ಲಾಸ್ನವರೇ. ಆ 20% ನಾವು ನಿಲ್ದಾಣ ಬಿಡ್ತು ಮೊದಲೇ ಹೇಳ್ತೀನಿ ನಮ್ಮ ಚಾಲಕರಿಗೆ, ನೆಕ್ಸ್ಟು ಬಸ್ ಸ್ಟಾಪಲ್ಲಿ ಮಾತ್ರ ಡೋರ್ ತೆಗಿಬೇಕು ಅಂತ. ಈಗ ಬಂದೋಯ್ತಾ ಇರ್ತಾನೆ ಪ್ರಯಾಣಿಕ, ಬೇರೆ ಬಸ್ಸಲ್ಲಿ ಇಳಿದು ಬಂದು ಸಿಗ್ನಲ್ ಎತ್ಕೊನು ಅವನು ಹಚ್ಕೋತಾನೆ, ನಿಂದೇನು ಸಪ್ರೇಟು ಬಸ್ಸು ನಿಮ್ಮ ಅಪ್ಪಂದೇ, ನಿಮ್ಮ ಅಪ್ಪಂದು ಅನ್ನೋ ಹಂಗಾಡ್ತೀರಿ ಅಂತ ನಮ್ಮ ರಕ್ತದೊತ್ತಡವನ್ನು ಜಾಸ್ತಿ ಮಾಡ್ತಾರೆ ಆನೆಸ್ಟಾಗಿ ಡ್ಯೂಟಿ ಮಾಡೋರು. ಎಲ್ಲರೂ ಮುಚ್ಕೊಂಡು ಬಸ್ ಸ್ಟಾಪಲ್ಲಿ ಹತ್ತಿದಂಗೆ ಜನ ಡೋರ್ ಹಾಕ್ಬಿಟ್ಟು ಮುಂದಿನ ನಿಲ್ದಾಣಕ್ಕೆ ಹೋದರೆ ಜನಗಳು ಯಾಕೆ ಬರೋದಿಲ್ಲ? ಗೊರಗುಂಟೆಪಾಳ್ಯ ರಿಲಯನ್ಸ್ ಸಿಗ್ನಲ್ಲು ಇದೆ ನೋಡಿದ್ದೀರಿ. ಈ ರಿಲಯನ್ಸಿಂದ ಅಲ್ಲಿಗೆ ಒಂದು 30-40 ಮೀಟ್ರ್ ಆಗೋದಿಲ್ಲ. ಇಲ್ಲೂ ಇಳೀತಾರೆ, ಸಿಗ್ನಲಲ್ಲೂ ಡೋರ್ ತೆಗಿತೀರಿ ಅಂತ. ಅಲ್ಯಾರೋ ಒಬ್ಬ ಅವರೆಲ್ಲ ತೆಗಿತಾರೆ, ನಿಂದೇನು ಸಪ್ರೇಟು, ಅದಕ್ಕೆ ಅಲ್ವೇ ನಿಮಗೆ ಕೊಡೋದು ಕೊಡ್ತಾ ಇಲ್ಲ ಸರ್ಕಾರ ಅಂತ ಬೈಕ್ ಒಯ್ತಾನೆ. ಮೊದಲು ನೀವು ಬದಲಾಗಿ. ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರು ಯಾವ ರೀತಿ ಇರ್ತಾರೆ, ಹರ್ಚ್ಕೋತಾರ ಅವರು? ಬನ್ನಿ ಬನ್ನಿ ಪಾಣಿ ತಗೊಡ್ತೀವಿ, ಜನನ ಮರಣ ಪ್ರಮಾಣ ಪತ್ರ ಮಾಡಿಕೊಡ್ತೀವಿ, ನರೇಗಾ ದುಡ್ಡು ಹಾಕ್ತೀವಿ, ಮತ್ತೊಂದು ಮತ್ತೊಂದು ಅಂತ ಬೇರೆ ಇಲಾಖೆಯವ್ರು ಬಡ್ಕೋತಾರ? ಏನೋ ಗೊತ್ತಿಲ್ಲದಿರೋ ಎಲ್ಲಿಗೋಯ್ತದೆ ಅಂದರೆ, ನೀ ಎಲ್ಲಿಗೆ ಹೋಗಬೇಕು ಹೇಳಪ್ಪ ಹೇಳಮ್ಮ ಅಂತ ಹೇಳಿ. ಏನು ಕಾಕನಕೋಟೆ ಕಾಡಲ್ಲಿ ಹೋಯ್ತಾ ಇದ್ದೆ ನಾವು ಬಸ್ಸು ಅನ್ನುವಂಗೆ ಪ್ರತಿಯೊಂದು ನಿಲ್ದಾಣಗಳಲ್ಲೂ ಹರ್ಚ್ಕೋತೀರಿ. ಮದ್ದೂರು, ಮಂಡ್ಯ, ಮೈಸೂರು, ಕೊಳ್ಳೇಗಾಲ, ಚಾಮರಾಜನಗರ, ಯಾದಗಿರಿ, ಕಲಬುರಗಿ, ರಾಯಚೂರು, ಚಿಕ್ಕಮಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಅಂತ. ಈ ಮೈಕ್ ತಕೋದೊಂದು ಬಾಕಿ ಇದೆ ಅಷ್ಟೇ. ನೀವು ನಾನು ಹೇಳುವಂಗೆ ಕೊಡುವುದೆಲ್ಲನೇ ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರ ರೀತಿ ಕಾಲ ಕಾಲಕ್ಕೆ ಕೊಟ್ಬಿಟ್ಟಿದ್ರೆ ಏನು ಗನ್ ಮಡಿಕೊಂಡು ಇಲ್ದಾರೆ ಲಾಂಗು ಮಚ್ ಮಡಿಕೊಂಡು ಡ್ಯೂಟಿ ಮಾಡ್ತಿದ್ರೋ, ಇಲ್ದಾರೆ ಮನೆಗೆ ಹೋಯ್ತಿದ್ದು ಕಾಣಿ. ಮನೆಗೆ ಹೋಗಿ ಏನು ಮಾಡಿರಿ, ಇಲ್ಲೇ ಡ್ಯೂಟಿ ಮಾಡಬೇಕು ಅಂತ. ಹಂಗೆ ಮೊದಲು ನೀವು ಬದಲಾಗಿ. ಒಂದು ಕಡೆ ಈ ಸಂಘಟನೆಗಳ ಗೊಂದಲ, ದ್ವಂದ್ವ ನಿಲುವು, ಮತ್ತೊಂದು ಕಡೆ ನಿಮಗೆ ಕನಿಷ್ಠ ಸಾಮಾನ್ಯ ಜ್ಞಾನ ಇಲ್ಲದೆ ಇರೋದು. ಮೊದಲು ದಯವಿಟ್ಟು ಬದಲಾಗೋದನ್ನು ಕಲ್ತ್ಕೊಳ್ಳಿ. ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ರೀತಿ ಒಂದು ಶಿಸ್ತಾಗಿರಲಿ. ಅದು ಬಿಟ್ಬಿಟ್ಟು ಏನು ಬಸ್ ಸ್ಟಾಪಲ್ಲಿ ಯಾವುದೋ ಒಂದು RTOದಲ್ಲಿ ಆರ್ಟಿಕಲ್ ಇದೆ, ಅದು ಕೂಗಿ ಜನಗಳು ಹತ್ಸೋದು ಅಫೆನ್ಸು, ಅದಕ್ಕೆ 500 ರೂಪಾಯಿ ದಂಡ ಹಾಕ್ಬೋದು RTO ಅಂತ, ಶಬ್ದ ಮಾಲಿನ್ಯ ಮಾಡ್ತಿದ್ದೀರಿ ಅಂತ. ಹಂಗನ್ಬಿಟ್ಟು ನಾನು ಉದಾಸೀನವಾಗಿ ಡ್ಯೂಟಿ ಮಾಡು ಅಂತ ಹೇಳೋದಿಲ್ಲ. ಏಕೆಂದರೆ ಸಂಸ್ಥೆ ಜೀವನ ಕಟ್ಕೊಟ್ಟಿದೆ, ಬದುಕು ಕಟ್ಕೊಟ್ಟಿದೆ, ಸಮಾಜದಲ್ಲಿ ಒಂದು ಗೌರವ ಕಟ್ಕೊಟ್ಟಿದೆ ನಮಗೆ. ಓ, ಇವನು ಸಾರಿಗೆ ಸಂಸ್ಥೆ ನೌಕರ, BMTC, KSRTC driver, conductor, mechanic ಅಂತ. ಅದರಲ್ಲಿ ನೀವು ಬಡ್ದಾಡ್ತಾ ಇದ್ದೀರಲ್ಲ, ಡ್ರೈವರ್ ಕಂಡಕ್ಟ್ರು ಬಡ್ದಾಡುವಷ್ಟು ಸರ್ಕಾರದಲ್ಲಿ ಅಥವಾ ಆಡಳಿತ ವರ್ಗದಲ್ಲಿ ಬೇರೆಯವರು ತಲೆ ಕೆಡಿಸ್ಕೊಂಡಿದ್ರೆ ಬಹುಶಃ ಈ ಸಂಸ್ಥೆ ಲಂಡನ್ ಸಾರಿಗೆ ದೇಶದಲ್ಲಿ, ಪ್ರಪಂಚದಲ್ಲಿ ಒಂದನೇ ಸ್ಥಾನದಲ್ಲಿ, ಆ ಲಂಡನ್ ಸಾರಿಗೆ ಮೀರ್ಸಿ ಹೊರಟೋಗುದು. ಯಾರು ಏನು ತಲೆ ಕೆಡಿಸ್ಕೋತಾ ಇಲ್ಲ ಸಂಸ್ಥೆ ಬಗ್ಗೆ. ಆದಷ್ಟೇ ಆರಂಭ, ಊದಷ್ಟೇ ಮಳೆಗಾಲ ಅಂತ ಬರ್ತಾರೆ, ಕಾಲ ಕಳೀತಾರೆ, 8 ಅವರು ಮನೆಗೆ ಹೋಯ್ತಾ ಇರ್ತಾರೆ. ಪಾಪ ನೀವೇ ಬಡ್ದಾಡ್ತಾ ಇರೋರು. ಆದರೂ ನಿಮಗೆ ಕನಿಷ್ಠ ಸರ್ಕಾರದ ಬೇರೆ ಇಲಾಖೆ ನಿಗಮಗಳ ನೌಕರರಿಗಿಂತ ಕಡಿಮೆ ವೇತನ ಇದೆ. ಹಂಗಾಗಿ ಮೊದಲು ನೀವು ಬದಲಾಗಿ. ಅದು ಬಿಟ್ಬಿಟ್ಟು ಸಂಸ್ಥೆಯವರು ಆಡಳಿತ ವರ್ಗದವ್ರು ಬರುವುದಿಲ್ಲ ನಮ್ಮ ಜೊತೆಗೆ, ಸರ್ಕಾರ ಸ್ಪಂದಿಸ್ತಾ ಇಲ್ಲ, ಮೂರು ಪಕ್ಷಗಳು ನಮ್ಗೆ ಮಾಡಬಾರ್ದು ಮಾಡಿವೆ, ಅದು ಪಕ್ಕಕ್ಕಿಡಿ. ಮೊದಲು ಈಗ ಬೆರಳು ತೋರಿಸುವಾಗ ಈ ಮೂರು ಬೆರಳು ನನ್ನ ಕಡೆಗಿರ್ತವೆ, ನೀನು ಕರೆಕ್ಟಾಗಿದ್ದೀಯಾ ಅಂತ. ಹಾಗಾಗಿ ಮೊದಲು ಪ್ರತಿಯೊಬ್ಬ ಚಾಲಕ ನಿರ್ವಾಹಕರು ಮೊದಲು ಬದಲಾವಣೆಯಾಗಿ ಒಂದು ತೂಕ, ಒಂದು ಗೌರವ, ಒಂದು ಗತ್ತು ಬರಲಿ ನಿಮಗೆ. BMTC, KSRTC ನೌಕರರು ಅಂದ್ರೆ ಒಂದು ಗತ್ತು, ಎಲ್ಲ ಶಿಸ್ತಾಗವ್ರೆ ಅಂತ. ಬಸ್ ಸ್ಟಾಪ್ ಬಿಟ್ಬಿಟ್ರೆ ರೋಡ್ ತುಂಬ ಹಸ್ಕೊ ಹೋಯ್ತಾನೆ ಇರುವುದೇ, ಎಲ್ಲಿ ಬೇಕಲ್ಲಿ ಕೈ ಹಿಡ್ದವ್ರಿಗೆಲ್ಲ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಿಲ್ದಾಣಗಳು ಕಟ್ಟಿರುವುದು ಯಾಕೆ? ಆ ನಿಲ್ದಾಣಗಳಲ್ಲಿ ಸಂಚಾರ ನಿರೀಕ್ಷಕರು ಇಟ್ಟಿರುವುದು ಯಾಕೆ? ಅಲ್ಲೋಗಿ ಕೇಳಿ ಹತ್ಕೋತಾರೆ. ದಯವಿಟ್ಟು ಆಡಳಿತ ವರ್ಗದವರು ಅನ್ಯಥಾ ಭಾವಿಸಬಾರ್ದು.
ವಾಸ್ತವ ಏನಿದೆಯೋ ಅದನ್ನ ಹೇಳ್ತಾ ಇದ್ದೀನಿ. ಅದು ಬಿಟ್ಬಿಟ್ಟು ಸಂಸ್ಥೆ ನೌಕರ ದಿಕ್ಕು ತಪ್ಪಿಸೋದು ಇನ್ನೊಂದು ಮತ್ತೊಂದು ಅದೇನಿಲ್ಲ. ಹಾಗಾಗಿ ದಯವಿಟ್ಟು ಇನ್ನಾದರೂ ಸಂಸ್ಥೆ ನೌಕರರು ಎಚ್ಚೆತ್ಕೊಳ್ಳಿ. ಒಂದು ಶಿಸ್ತು ಸಂಯಮ ನಿಮ್ಮಲ್ಲಿರಲಿ. ಒಬ್ಬ ಎಲ್ಲಿ ಬೇಕಲ್ಲಿ ಹಚ್ಕೋದು, ನನ್ನಂಥವನು ಬರೀ ಸ್ಟಾಪ್ ಎಲ್ಲಿ ಮಾತ್ರ ಇನ್ನೂ ಸ್ಟಾಪಿಂದ ಇನ್ನೊಂದು ಸ್ಟಾಪ್ ಮಾತ್ರ ಹಚ್ಕೋದು ಇಳಿಸೋದು, ಇವೆಲ್ಲ ಮಾಡದೇ ಇದ್ದಾಗ ಎಲ್ಲಿ ಬೇಕಲ್ಲಿ ನಿಲ್ಸ್ಕೊಯ್ತಾನೆ ಯಾರೋ ಅಡ್ನಾಡಿ. ಅವ್ರು ಮಾಡೋ ಕೆಲಸಕ್ಕೆ ನಮ್ಮಂಥವ್ರು ಅವರೆಲ್ಲ ಶಿಸ್ತಾಗಿ ಕರ್ತವ್ಯ ನಿರ್ವಹಿಸೋರು. ಯಾಕೆಂದರೆ ಈ ಸಂಸ್ಥೆಗೆ ಸೇರಿಸ್ಕೊಂಡು ಇರು ನಂಟ್ರುಗಳ್ನೇ ನಾವು ಮನೆಗಳಿಗೆ ಹೋಗೋಕ್ಕಾಯ್ತಾ ಇಲ್ಲ ಸತ್ರೆ ಕೆಟ್ಟರೆ. ಇನ್ನು ಹೊಸ್ದಾಗಿ ಬರೋರ ಅವ್ರು ಹೇಳುತ್ತಾ ಹೊಸ್ಕೊಂಡು ಏರುತ್ತಾ ಇಳಿಸ್ಕೊಂಡು ಅವ್ರ ನಂಟರು ಮಾಡ್ಕೊಂಡು ಎಲ್ಲಿಗೆ ಹೋಗೋಕ್ಕಾದದು? ಹಂಗಾಗಿ ಮೊದಲು ನೀವು ಬದಲಾಗಿ, ನೀವು ಬದಲಾದರೆ ಆಡಳಿತ ವರ್ಗನೂ ಬದಲಾಗ್ತದೆ, ಸರ್ಕಾರನೂ ಬದಲಾಗ್ತದೆ ಅಂಥೇಳಿ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಅಖಂಡ ಕರ್ನಾಟಕದ ರಸ್ತೆ ಸಾರಿಗೆಯ 4 ನಿಗಮಗಳ ನೌಕರ ಬಂಧುಗಳಿಗೆ ದೀಪಾವಳಿ ಹಬ್ಬದ ಹೃತ್ಪೂರ್ವಕ ಶುಭಾಶಯಗಳು. ಭಗವಂತ ಒಳ್ಳೇದು ಮಾಡಲಿ. ಸರ್ಕಾರ ನಿಮ್ಮ ಮನವಿಗೆ ಓಗೊಟ್ಟು ದೊಡ್ಡ ಮನಸ್ಸು ಮಾಡಿದ್ರೆ 2026ರಿಂದಾದರೂ ಜನವರಿಯಿಂದ ನಿಮಗೆ 7ನೇ ವೇತನದ ಶಿಫಾರಸು ಅಳವಡಿಸ್ಕೊಳ್ಳೋದೇನು ಸರ್ಕಾರಕ್ಕೇನು ಕಷ್ಟ ಅಲ್ಲ, ಆರಾಮಾಗಿ ಅಳವಡಿಸ್ಕೋತದೆ. ಯಾಕೆಂದರೆ ಈ 2 ವರ್ಷದ ಹಿಂಬಾಕಿ ಲೆಕ್ಕ ಹಾಕೊಂಡ್ರೆ ಹಿಂಬಾಕಿ ಕೊಡಬೇಕಾದ್ದನ್ನು ಮುಂತು ಕೊಟ್ಕೊ ಹೋದ್ರೂ ವೇತನ ಆಯೋಗದ ಮಾದರಿ ಇದೆಯಲ್ಲ, ಅದನ್ನು ಕೊಟ್ಕೊ ಹೋಗ್ಬೋದು. ಇನ್ನುಳಿದಂಥ 700 ಕೋಟಿ ಹಿಂಬಾಕಿ ಕೊಡಬೇಕಲ್ಲ, ಅದನ್ನು ಬೇಕಾದ್ರೆ ನಿವೃತ್ತಿಯಾಗಿರೋರಿಗೆ, ಯಾರ್ಯಾರು ನಿವೃತ್ತಿಯಾಗಿದ್ದಾರೋ ಆ ಇಸ್ವಿಲಿ ಅವರು ಕೊಟ್ಬಿಟ್ರು ನಮ್ಮದೇನು ಅಭ್ಯಂತರ ಇಲ್ಲ. ಹಾಗಾಗಿ ದಯವಿಟ್ಟು ಮತ್ತಾದರೂ ಬದಲಾವಣೆಯಾಗಿ ಬದಲಾವಣೆ ತನ್ನಿ, ಒಂದು ಗೌರವ ಘನತೆಯನ್ನು ರೂಪಿಸ್ಕೊಳ್ಳಿ ಅನ್ನೋದು ನನ್ನ ಮನವಿ. ಅದು ರೂಪಿಸ್ಕೊಳ್ಳಿಲ್ಲ ಅಂದರೆ ಕೆರೆ ಕಿತ್ತಿ ಬೈಲ್ ಮೇಲೆ ಹೋಯ್ತದೆ ಅಷ್ಟೇ, ಇನ್ನೇನು ಹೇಳುವುದಿಲ್ಲ.